ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಗಜಪಡೆಯ ಇವತ್ತಿನ ಬೆಳಗ್ಗೆಯ ತಾಲೀಮಿಗೆ ಬ್ರೇಕ್ ಬಿದ್ದಿದೆ. ಇವತ್ತು ಸಂಜೆ ಐದು ಮೂವತ್ತು ಗಂಟೆಗೆ ಗಜಪಡೆಗೆ ತಾಲೀಮು. ಅರಮನೆಯಿಂದ ಆಯುರ್ವೇದಿಕ್ ವೃತ್ತದವರೆಗೂ ತಾಲೀಮನ್ನ ಮಾಡಲಿವೆ ಆನೆಗಳ. ನಾಳೆ ಬೆಳಗ್ಗೆಯ ತಾಲೀಮಿಗೂ ಕೂಡ ಬ್ರೇಕ್ ಬೀಳ್ತಾ ಇದೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ಗಜಪಡೆಗೆ ತಾಲೀಮು ಮಾಡಲಾಗತ್ತೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೂ ತಾಲೀಮನ್ನ ಮಾಡಲಾಗತ್ತೆ. ಸೊ ಪ್ರತಿನಿತ್ಯ ಬೆಳಗ್ಗೆ ಇರ್ತಿತ್ತು ತಾಲೀಮು. ಸೊ ಈಗ ಎರಡು ದಿನದಿಂದ ಇವತ್ತು ಮತ್ತು ನಾಳೆ ಬೆಳಗ್ಗೆ ಇರೋದಿಲ್ಲ, ಸಂಜೆ ತಾಲೀಮನ್ನು ಮಾಡಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಟೈಮಿಂಗ್ಸನ್ನು ಚೇಂಜ್ ಮಾಡಿದ್ದಾರೆ. ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆ ಹಾಗೆಲ್ಲ ಇರ್ತಾ ಇತ್ತಲ್ಲ, ಅದನ್ನು ಸಂಜೆಗೆ ಇದೀಗ ಶಿಫ್ಟ್ ಮಾಡಲಾಗಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಕಲ ರೀತಿಯಾದಂಥ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಜಂಬೂ ಸವಾರಿಗೆ ಆನೆಗಳ ತಾಲೀಮು ಬಲು ಜೋರಾಗಿ ನಡೀತಾ ಇದೆ. ಇವತ್ತು ಮತ್ತು ನಾಳೆ ಸಂಜೆ ಈ ಒಂದು ತಾಲೀಮು ಇರಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಅಂತ ಗಲಾಟೆ ಮಾಡೋದು ಹಾಂ ಜನ ಜನ
ಮೀಡಿಯಾದವ್ರು ಜನಗಳು ಪ್ರವಾಸ ಓ, ನೀವು ಇಲ್ಲಿಗೆ ಹೋಗಿ ಹಿಂದ್ಗಡೆಯಿಂದ ಹೋಗಿ ಅಂತ ಅವ್ರನ್ನ ಯಾಕೆ ಬಿಡ್ತೀರಿ?
ಅಲ್ಲ, ನಮ್ಮೂರ್ನ ಯಾರೋ ನಾಲ್ಕು ಜನ ಹಿಡಿದ್ಬಿಟ್ಟು.
ಮೊದಲನೇ ಸ್ಥಾನವನ್ನ ಪಡ್ಕೊಂಡಿದ್ದಾನೆ. ಯಾಕಂದ್ರೆ ಮೈಸೂರಿನ ಅರಸು ವಂಶಸ್ಥರಿಗೂ ಮತ್ತೆ ಶ್ರೀಕಂಠನಿಗೂ ಅವಿನಾಭಾವ ಸಂಬಂಧ ಇದೆ ಅನ್ನೋ ಕಾರಣಕ್ಕಾಗಿಯೇ ಏನು ಈ ಬಾರಿ ದಸರಾದಲ್ಲೂ ಕೂಡ ಶ್ರೀಕಂಠ ಭಾಗವಹಿಸ್ತಾ ಇರೋದು ಬಹಳ ವಿಶೇಷ. ಕ್ಯಾಮ್ರಾಮ್ಯಾನ್ ಧನು ಜೊತೆ ಸುರೇಶ್, ಮೈಸೂರು.